ರೇ ಮುಖ್ಯ ನಾನು ಪದೇ ಪದೇ ಹೇಳ್ತೇನೆ ನಮ್ಮ ಆಟಿಟ್ಯೂಡ್ ಚೇಂಜ್ ಆಗ್ಬೇಕು ನಾನ್ ಜಡ್ಜ್ ಏನ್ ಮಾಡಿದ್ರು ನಡೀತದೆ ನಾನ್ ಲಾಯರ್ ಏನ್ ಮಾಡಿದ್ರು ನಡೀತದೆ ಅದು ನಮ್ ಇಬ್ಬೇಕ್ ಆನ್ಸರಬಲ್ ಟು ದಿ ಸೊಸೈಟಿ ಬಿಕಾಸ್ ಆಫ್ ದಿ ಪೇ ಮಾಸ್ಟರ್ಸ್ ಫುಆರ್ ದಿ ಜನರಲ್ ಪಬ್ಲಿಕ್ ಸರ್ವೈವಿಂಗ್ ಅದು ಬಂದ್ರೆ ಎಲ್ಲದೂ ಆಗ್ತದೆ ಮೂರ್ ನಿಮಿಷ ನಾಲ್ಕು ನಿಮಿಷ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಕಂಪ್ಲೇ ಆಗ್ತಕ್ಕಂಥ ಆಫೀಸ್ ಅಧ್ಯಕ್ಷನ್ಗೆ ಹಲವಾರು ವರ್ಷಗಳು ನಾವು ಎಳ್ಕೊಂಡು ಹೋಗ್ತೇವೆ ನಮ್ಮ ಮಕ್ಕಳಿಂದ ಇಂಡಿಯನ್ ಲೈ ಲೀಗಲ್ ಎಜುಕೇಶನ್ ಬೇಡಪ್ಪ ನೀನ್ ಅಬ್ರಾಡ್ ಹೋಗು ಆಸ್ಟ್ರೇಲಿಯಾ ಹೋಗು ಯುನೈಟೆಡ್ ಕಿಂಗ್ಡಮ್ ಹೋಗು ಅಮೆರಿಕ ಹೋಗು ಏನು ಸಿಗದೆ ಆದ್ರೆ ನೆಬಿಬಿಯಾ ನೈಜೀರಿಯಾ ಸೋಮಾಲಿಯಾನ್ ಆದ್ರೂ ಹೋಗು ಫಾರಿನ್ ಅನ್ನಬೇಕು ಇಂಡಿಯಾ ಬೇಡ ನಾವೇ ಎಲ್ವೇ ಮಾತಿರೋದು ಪ್ರತಿ ದಿವಸ ಹೇಳ್ತಿದ್ದೇನೆ ನಾನು ನಿಮಗೆ ಮಾತ್ರ ಅಲ್ಲ ಯಾಕಂದ್ರೆ ನನಗಷ್ಟು ವ್ಯಥೆ ಆಗ್ತದೆ ವೇರ್ ಅವರ್ ಕಂಟ್ರಿ ಈಸ್ ಹೆಡಿಂಗ್ ಅಂತ ಒಂದು ವಾರ ಕೊಡ್ತೇನೆ ಮಾಡಿ ನಾವು ತಿಳಿದಾಗಿಲ್ಲ ನಾನು ನೀವು ಹುಡುಗರು ಇದ್ದಾಗೆಲ್ಲ ಜನ ಕೋರ್ಟ್ ಅಂತ ಹೇಳ್ಕೊಳ್ಳಿ ಏನ್ ಖುಷಿಯಿಂದ ಬರ್ತಿದ್ರು ಪರಿಸ್ಥಿತಿ ಹಾಗಿಲ್ಲ ಅನಿವಾರ್ಯ ಇದ್ರೆ ಮಾತ್ರ ಬರ್ತಾರೆ ಈಗ ವಕೀಲರು ಇದ್ದಾರೆ ಪಕ್ಕದಲ್ಲೊಬ್ಬ ಕಾರ್ಪೊರೇಟರ್ ಅಥವಾ ಇನ್ನೊಬ್ಬ ಯಾರೋ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಇದ್ದಾನೆ ಅಂತ ಹೇಳಿದ್ರೆ ಒಂದು ಸಮಸ್ಯೆ ಬಂದ್ರೆ ಈಗ ಜನ ವಕೀಲರ ಹತ್ರ ಬರ್ತಾ ಇಲ್ಲ ಆ ಕಡೆ ಪಕ್ಕದ ಮನೆಗೆ ಹೋಗ್ತಿದ್ದಾರೆ ಹಣ ಏನಾದ್ರು ಸ್ವಲ್ಪ ಹೇಳೋಣ ಕಾರ್ಪೊರೇಷನ್ ಆಫೀಸ್ಗೆ ಹಣ ಅವರು ಕರೆಸಿ ಒಂದು ಮಾತು ಹೇಳೋಣ ಮಾಡಿಸಿ ಅಂತಾರೆ ಅವನು ಆಗಲ್ಲ ನನ್ ಕೈನಲ್ಲೂ ಆಗಲ್ಲ ಇನ್ನೇನು ಆಗಲ್ಲ ಅಂತ ಹೇಳ್ದಾಗ ಇನ್ನೇನು ಮಾಡೋದಣ ಅಂದ್ರೆ ಹೋಗಪ್ಪ ಕೋರ್ಟ್ಗೆ ಅಂತಾರೆ ಅವಾಗ ನಿಮ್ ಎಡಗಡೆ ಮನೆಗ್ ಬರ್ತಾರೆ ನಿಮ್ಮ ಹತ್ರ ಬರ್ತಾರೆ ಪರಿಸ್ಥಿತಿ ಇವತ್ ಆಗಿದೆ ನಾವ್ ಅರ್ಥ ಕಳ್ತಿಲ್ಲ ಹೆಚ್ಚು ಜನ ಎಲ್ ಬಿ ಆಗಿದೆ ಮೈ ಮೇಲೆ ಕೋರ್ಟ್ ಇದೆ ಏನಾದ್ರೂ ನಡೀತದೆ ಜನ ಮುಂಚಿನ ವಿಶ್ವಾಸ ನನ್ನ ಬಗ್ಗೆ ನಿಮ್ಮ ಬಗ್ಗೆ ಇಟ್ಕೊಳ್ತಾ ಇಲ್ಲ ನಾನು ಇಲ್ ಇಲ್ಲಿದ್ದಾಗ ಮೈಲಾರ್ಡ್ ಹೈಕೋರ್ಟ್ ಕಾಂಪೌಂಡ್ ಹೋಗಿ ಒಬ್ಬ ಆಟೋದನಿ ಬರ್ತಿಯೇನ ಯಾ ಅಂದ್ರೆ ಇಲ್ಲ ಅಂತಾನೆ ನಾನ್ ಯಾರು ಗೊತ್ತ ಹೈಕೋರ್ಟ್ ಜಜ್ಜು ನೀನ್ ಬಾ ಅಂತ ಹೇಳಿದ್ರೆ ನೀವು ದೇವರೇ ಆಗಿರ್ಲಿ ಹತ್ಬೇಡ್ರಿ ಹೋಗ್ರಿ ನನ್ನ ಟೈಮ್ ವೇಸ್ಟ್ ಮಾಡಬೇಡ್ರಿ ಇಂತ ಮೊಬೈಲ್ ನೋಡ್ತಾನೆ ಒಬ್ಬ ಲಾರ್ಡ್ಶಿಪ್ನ ಮರ್ಯಾದೆ ಅಷ್ಟೇ ಇವತ್ತು ಈ ರಿಯಾಲಿಟಿ ನಾವು ಅಥವಾ ಮಾಡ್ಕೊಳ್ಬೇಕು ಕೋರ್ಸ್ ಆಫ್ ಯು ಆಸ್ಕಿಂಗ್ ಫಾರ್ ಸೆವೆನ್ ಡೇಸ್ ಐ ಗ್ರಾಂಟ್ ಇಂಟು ಫೈವ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲ ಇದೇ ನಾಮಿನಲ್ ಈ ರೀತಿಯ ಆಫೀಸ್ ಗೆ ನಾಲ್ಕು ವರ್ಷದಿಂದ ಬಾಕಿ ಇಟ್ಟು ಈಗಲೂ ಕೂಡ ಎಷ್ಟು ಸಮಯ ಬೇಕು ಅಂದ ಕೇಳಬೇಕಲ್ಲ ಒಂದು ವಾರ ಅಂತ ಕೇಳ್ತೀರಿ ನೋಡಿ ಅದು ನನಗೆ ಚಿನ್ನದ ಕೊಡಿಲಿ ರನ್ನದ ಕೊಡಿಲಿ ಕತೆ ನೆನಪಿಗೆ ಬರ್ತದೆ ನಮ್ಮ ನಾಲ್ಕನೇ ಕ್ಲಾಸ್ ಸಪ್ಲಿಮೆಂಟರಿಯಲ್ಲಿ ಇತ್ತು ಕುಡಿಕೆ ನೋಡಿ ಯಾವ್ದಾರು ಸೆಂಟ್ರಲ್ ಲೈಬ್ರರಿ ಎಲ್ಲ ಸಿಗ್ಬಹುದು ಸುಂದರವಾಗಿದೆ ಕತೆ ಮರಕಡಿಯವನು ಗಾಡಿಗೆ ಹೋದಾಗ ಅವನು ಕೊಡಲಿ ನೀರಿನಲ್ಲಿ ಪಕ್ಕದ ಹಳ್ಳದಲ್ಲಿ ಬಿದ್ದೋಗಿ ಬಿಡ್ತದೆ ಅತ್ಯಂತ ಬಡವ ಏನ್ ಮಾಡ್ಬೇಕು ಅಳತಾನೆ ಅಯ್ಯೋ ನನ್ ಕೊಡ್ಲಿ ಬಿದ್ದೋಯ್ತು ಕೊಡ್ಲಿ ಬಿದ್ದೋಯ್ತು ದೇವರು ಪ್ರತ್ಯಕ್ಷ ಆಗ್ತಾನೆ ಕೇಳ್ತಾನೆ ಅಯ್ಯ ಏನಾಯ್ತು ಅಂತ ಸ್ವಾಮಿ ನನ್ ಕೊಡ್ಲಿ ಬಿದ್ದೋಯ್ತು ಹೌದಾ ನಾ ತೆಗೆದುಕೊಡ್ತೀನಿ ಇರು ಅಂತ ಹೇಳಿ ಅವನೊಂದು ಚಿನ್ನದ್ ಕೊಡ್ಲಿ ನಾ ಈ ಮರಕಡಿಯೋನು ಹೇಳ್ತಾನೆ ಸ್ವಾಮಿ ನಂದಲ್ಲ ನನಗೆ ಬೇಡ ಅದು ಓಹ್ ಹೌದಾ ಏನೋ ಬೈ ಮಿಸ್ಟೇಕ್ ಹಾಗಾಯ್ತು ಅಂತ ಹೇಳಿ ಅವ್ನು ಅದನ್ನ ಬಿಟ್ಟು ಇನ್ನ ಕೊಡ್ಲಿ ಕೊಡ್ತಾನೆ ಬೆಳ್ಳಿಯ ಕೊಡ್ಲಿ ತಗೋಪಾ ನಿನ್ ಕೊಡ್ಲಿ ಅವನು ಬೇಡ ಇದು ನನ್ ಕೊಡ್ಲಿ ಅಲ್ಲ ನನಗಿದ್ ಬೇಡ ಅಂತ ಆಮೇಲೆ ಅವನು ಅದನ್ನು ಬಿಡ್ತಾನೆ ಅವ್ನು ಕಬ್ಬಿಣದ ಕೊಡ್ಲಿ ತೆಗೆದುಕೊಡ್ತಾನೆ ತಗೋ ನಿನ್ ಕೊಡ್ಲಿ ಅಂತ ಬಹಳ ಸಂತೋಷ ಆಗ್ತದೆ ಇವನಿಗೆ ಭಗವಂತಿಗೆ ನಮಸ್ಕಾರ ಮಾಡಿ ಅಯ್ಯ ಇವತ್ ನೀನ್ ನನಗೆ ಅವ್ನ್ ಪಟ್ಟೆ ಪಾಡಿಗೆ ಒಂದು ದಾರಿ ಮಾಡಿ ಕೊಟ್ಟಿ ಇಲ್ಲೇ ಹೆಂಡತಿ ಮಕ್ಳು ಉಪವಾಸ ಮಲಗಬೇಕಿತ್ತು ಅಂತ ಹೇಳಿ ಕಬ್ಣದ್ ಕೊಡ್ಲಿ ತಗೊಂಡು ಹೊರಡ್ಲಿಕ್ಕೆ ಹೊರಡ್ತಾನೆ ಭಗವಂತ ಹೇಳ್ತಾನೆ ಇರು ಭಕ್ತ ಅಂತ ಹೇಳಿ ನಿನ್ನ ಪ್ರಾಮಾಣಿಕತೆ ಮೆಚ್ಚಿದೆ ತಗೋ ಈ ಬೆಳ್ಳಿ ಕೊಡ್ಲಿನೂ ತಗೋ ಚಿನ್ನದ ಕೊಡ್ಲಿನೂ ತಗೋ ಅಂತ ಹೇಳಿ ಅವನ ಕಬ್ಬಣದ್ ಕೊಡ್ಲಿ ಜೊತೆಗೆ ಅದ್ ಎರಡು ಕೊಡ್ಲಿ ಕೊಡ್ತಾನೆ ಇವನ್ ಮನೆಗ್ ಬರ್ತಾನ ಅವನ್ ಹೆಂಡತಿಯಿಂದ ಪಕ್ಕದ ಮನೆಯೊಳಗೆ ಈ ವಿಷಯ ತಿಳಿ ಅವಳು ಗಂಡವನು ಏ ನೋಡ್ರಿ ಹಿಂಗಾಯ್ತಂತೆ ಪಕ್ಕದ ದ್ಯಾಮಪ್ಪನಿಗೆ ಅಂತ ನೀವು ಹೋಗಿ ಏನಾದ್ರು ಮಾಡಿ ಬರ್ರಿ ಸರಿ ಮಾರನೇ ದಿವಸ ದ್ಯಾಮಪ್ಪ ಹೋಗ್ತಾನೆ ಅದೇ ಹಳ್ಳ ಅದೇ ಪಕ್ಕದ ಮರ ಎರಡು ಏಟ್ ಮರದ ಮೇಲೆ ಹಾಕ್ತಾನೆ ಮೂರನೇ ಏಟನ್ನ ಕೊಡ್ಲಿ ಸೇರಿಸಿ ಅವರು ಹಳ್ಳಕ್ಕೆ ಹಾಕ್ತಾನೆ ಓ ಅಂತ ಬಾಯಿ ಬಡ್ಕೊಳ್ತಾ ಕೂರ್ತಾನೆ ದೇವರೇ ನನ್ ಕೊಡ್ಲಿ ಹೋಯ್ತು ಕುಡ್ಲಿ ಹೋಯ್ತು ಕೆಲ್ಸಿಲ್ದೆ ಇಲ್ದೇ ದೇವ್ರು ಮತ್ತೆ ಪ್ರತ್ಯಕ್ಷ ಆಗ್ತಾನೆ ಭಕ್ತ ನೀನು ಅಳ್ತಾ ಇದ್ದೆ ಏನಾಯ್ತು ಇನ್ ಸ್ವಾಮಿ ನನ್ ಕೊಡ್ಲಿಕ್ಕೆ ಹೋಯ್ತು ಹೌದಾ ತಡಿ ನಾನ್ ಕೊಡ್ತೇನೆ ಬೆಳ್ಳಿ ಕೊಡ್ಲಿಕ್ಕೆ ಕೊಡ್ತೇನೆ ತಗೋಪ್ಪ ನನ್ ಕೊಡ್ಲಿ ಏ ನನ್ ಕೊಡ್ಲಿ ಇದಲ್ಲ ಇದಕ್ಕಿಂತ ಚಲೋ ಆಮೇಲೆ ಅವ್ನು ಅದನ್ನ ಬಿಟ್ಟಾನೆ ಚಿನ್ನದ್ ಕೊಡ್ಲಿಕ್ ತೆಗಿತಾನೆ ತಗೋ ನಿನ್ ಕೊಡ್ಲಿ ಹಾ ಇದೇ ನನ್ ಕೊಡ್ಲಿ ಕುಡಿ ಕುಡಿ ಅವಾಗ ದೇವ್ರು ಹೇಳ್ತಾನೆ ಅಲ್ಲ ಭಕ್ತ ನಿನ್ನ ದುರಾಸೆಗೆ ನಾನು ಬಹಳ ಕೋಪಗೊಂಡಿದ್ದೇನೆ ನಿನ್ ಕೊಡ್ಲಿಕ್ಕೆ ಕಮ್ಮಿಣದು ನಿನ್ನೆ ನಿನ್ ಪಕ್ಕದ ಮನೆ ಹೀಗಾಯ್ತು ಅಂತ ನೀನು ಈ ಡ್ರಾಮಾ ಮಾಡ್ಲಿಕ್ಕೆ ಬಂದಿದ್ದಿ ಎಲ್ಲಾ ಕಡೆ ನಾ ಸಿ ಟಿವಿ ಕ್ಯಾಮರಾ ಹಾಕಿರ್ತೇರಿ ನಾನು ಭಗವಂತ ನಂಗೂ ಗೊತ್ತು ಏನಾಗ್ತದೆ ಅಂತ ನಿಮಗೆ ನಿನ್ ಕೊಡ್ಲಿನೂ ಇಲ್ಲ ಏನೂ ಇಲ್ಲ ಹೋಗು ಅಂತ ಕಳಿಸ್ತ ಇಷ್ಟ ಸಣ್ಣ ಆಫೀಸ್ ಅಬ್ಜೆಕ್ಷನ್ಗೆ ಏಳು ದಿವಸ ಟೈಮ್ ಅಂತ ಸಿಗುತ್ತಲ್ಲ ಜಾಸ್ತಿನೇ ಸಿಗ್ಲಿ ಅಷ್ಟ ಎಷ್ಟು ಅರ್ಹತೆ ಇದೆಯೋ ಆಫೀಸ್ ಅಫಿಷನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಷ್ಟು ಕೇಳಿದ್ರೆ ಡೂ ಇಟ್ ಡೂರಿಂಗ್ ದ ಕೋರ್ಸ್ ಆಫ್ ದ ಡೇ ಅಂದ್ರೆ ಖುಷಿಯಿಂದ ಕೊಡಬಲ್ಲೆ ಏನೂ ಅದಕ್ಕೆ ಕೇಳದ್ ಕೇಳ್ತೀನಿ ಒಂದ್ ವಾರ ಕೇಳಿಬಿಡೋಣ ಅಲ್ವೇ ಹೇಳಿ ನಿಮ್ ಸಿಗು ಈ ಚಿನ್ನದ ಕೊಡ್ಲಿ ರನ್ನಗ್ ಕೊಡ್ಲಿಕ್ಕೆ ನಾನು ಯಾವಾಗ್ಲೂ ಜ್ಞಾಪಕ ಮಾಡ್ಕೊಳ್ತಿರ್ತೇನೆ ಕೆಲವೊಂದು ನಮ್ಮ ಜೀವನದಲ್ಲಿ ಸರಿದಾರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಇಂತಹ ಕಥೆಗಳು ಸಹಾಯ ಬೇಕಾಗ್ತದೆ ನಾವು ಹುಡುಗರು ಇದ್ದಾಗ ನಮಗೆ ಸಪ್ಲಿಮೆಂಟರಿ ರೀಡರ್ ಕಂಪಲ್ಸರಿ ಅಲ್ಲಿ ಅದೆಲ್ಲ ಇಂತ ನೀತಿ ಬೋಧಕ ಕಥೆಗಳಿವೆ ಈಗ ಹೇಳಿ ಎಷ್ಟು ದಿವಸ ಬೇಕು ಎಷ್ಟು ಕಾಸ್ಟ್ಗೆ ಟೂ ತ್ರೀ ಡೇಸ್ ರಿಕ್ವೆಸ್ಟ್ ಆಫ್ ಲನ್ ಕೌನ್ಸಿಲ್ ಫಾರ್ ಫೈನಲ್ ಲಾಸ್ಟ್ ಆಪರ್ಚುನಿಟಿ ಟೂ ಡೇಸ್ ಟೈಮ್ ಆಸ್ ಗ್ರಾಂಟೆಡ್ ಫೈಲ್ ಇನ್ ವಿಚ್ ಟು ಕಂಪ್ಲೀಟ್ ಆಫೀಸ್ ಅಬ್ಜೆಕ್ಷನ್ ನೀವು ನಾನು ಲಾ ಮಾಡಬೇಕಾದ್ರೆ ಏನ್ ಸಬ್ಮಿಷನ್ ಹೋಗಿ ಮಾಡ್ತಾ ಇದ್ರು ಆಗಿನ ಕಾಲದ ಸಬ್ಮಿಷನ್ ಟೈಮ್ ಕುರಿತಂತೆ ಮಾಡ್ತಾ ಇದ್ದೀರಿ ಒಂದ್ ಎರಡು ವಾರ ಇವ್ ಕೊಟ್ರೆ ಸಾಹೇಬ್ರೆ ಮಾಡಿಬಿಡ್ತೀವಿ ಈಗ ನೋಡಿ ಎಲ್ಲ ಈಗ ನೀವು ಲೀಗಲ್ ರೆಪ್ರೆಸೆಂಟೇಟಿವ್ಸ್ ನ ರೆಕಾರ್ಡ್ ಮೇಲೆ ತಂದಿಲ್ಲ ಅನ್ನೋದು ಆಫೀಸ್ ಅಬ್ಜೆಕ್ಷನ್ ಅಲ್ಲ ಅಲ್ಲ ಆ ಪಾಯಿಂಟ್ ಇನ್ನು ಬಂದಿಲ್ಲ ಅದಕ್ಕೆ ಸಂಬಂಧ ಪ್ರಾವಿಸನ್ ಆಫ್ ಲಾ ಟು ಬಿ ಸ್ಟೇಟೆಡ್ ಕರೆಕ್ಟ್ಲಿ ಪ್ರೇಯರ್ ಪ್ಯಾರಾ ಟು ಬಿ ಸ್ಟೇಟೆಡ್ ಕರೆಕ್ಟ್ಲಿ ವ್ಯಾಲ್ಯೂ ಆಫ್ ದ ಸಬ್ಜೆಕ್ಟ್ ಮ್ಯಾಟರ್ ಟು ಬಿ ಸ್ಟೇಟೆಡ್ ಇನ್ ವ್ಯಾಲ್ಯೂಯೇಷನ್ ಪ್ಯಾರಾ ಇದಕ್ಕೆ ಏನಾದ್ರೂ ನಿಮ್ಮ ಕಕ್ಷಿದಾರನ ನೀವು ಕನ್ಸಲ್ಟ್ ಮಾಡತಕ್ಕಂತ ನೆಸೆಸಿಟಿ ಬರ್ತದ್ರೆ ಏ ಇಲ್ಲ ಜೂನಿಯರ್ ಹೇಳಿದ್ರೆ ಅವರು ಕರೆಕ್ಟ್ ಪ್ರಾವೈಸನ್ ಆಫ್ ಲಾ ನೋಡಿ ಹಾಕಿ ಬಿಡ್ತಾರೆ ಒಂದು ವಾರ ಅದಕ್ಕೆ ಎರಡು ವಾರ ಬೇಕೇ ಒಂದ್ ವಾರದಲ್ಲೇ ಮಾಡಿಸ್ತೀನಿ ಅವ ಮ್ಯಾಟೀರಿಯಲ್ ಇನ್ಸ್ಟ್ರಕ್ಷನ್ಸ್ ಬಂದಿಲ್ಲ ಟು ಬಿ ಆ ಇನ್ಸ್ಟ್ರಕ್ಷನ್ಸ್ ಅರೆಲ್ಲ ನಿಮಗೆ ಬಿಟ್ಟಿದ್ದು ಅಲ್ವೇ ಓ ಸರ್